Baba Saheb Ambedkar ಅವರ ಸಂವಿಧಾನವನ್ನು ವಿರೋಧ ಮಾಡೋರು, ಭಕ್ತ ಭಂಡಾರಿ ಬಸವಣ್ಣನ ತತ್ವಗಳನ್ನ ನಿರಾಕರಿಸೋರು, ರಾಷ್ಟ್ರಕವಿ ಪುಟ್ಟಪ್ಪನವರನ್ನ ತುಳಿದವರು. ಮೈಸೂರು ಜಿಲ್ಲೆಯವರು ನೀವು. ಹಿಂದಿನ ಚರಿತ್ರೆ ಹೋಗಿ ಮರಿಬೇಡಿ. ಇವತ್ತು ಮೋದಿ ಬಂದು ದೇವೇಗೌಡರ ಬಗ್ಗೆ ಮಾತಾಡಿದಂತ ಶಬ್ದಗಳು 4 ದಿವಸದಿಂದ ನಾನು ಟಿವಿಯಲ್ಲಿ ಬಹಿರಂಗ ಸಭೆಯಲ್ಲಿ ಮೋದಿ ಚಾಲೆಂಜ್ ಮಾಡಿ ಹೇಳ್ತೀನಿ ನಾನು. ತಾವು ಟಿವಿಗಳಲ್ಲಿ ನೋಡಿರ್ಬೋದು. ಇವತ್ತು ಗುಣಕ್ ಮತ್ಸರ ಇಲ್ಲ. ದೇವೇಗೌಡರು ಇವತ್ತು ಆ ಪಾರ್ಟಿ ಈ ಪಾರ್ಟಿ ಎಲ್ಲ 6.5 ಕೋಟಿ karnataka ದ ಜನತೆಯ ಸೊತ್ತು ಅನ್ನಕ್ಕಂತ ಮಾತನ್ನ ಇವತ್ತು karnataka ರಾಜ್ಯ ಅಂಗೀಕಾರ ಮಾಡಿದೆ. ಇವತ್ತು ಅವ್ರ ಬಗ್ಗೆ ಮೋದಿ ನಾ ಹೇಳಿದೆ, ಮೋದಿ ಅಪ್ಪಯ್ಯ ನೀನ್ ಹಾಕು ಡ್ರೆಸ್ಸು 10 ಲಕ್ಷದ್ದು, ನಮ್ ರೈತನ ಮಗ ದೇವೇಗೌಡ ಹಾಕೋ ಡ್ರೆಸ್ಸು 300 ರೂಪಾಯಿದು, 200 ರೂಪಾಯಿ ಪಂಚೆ, 100 ರೂಪಾಯಿ ಜುಬ್ಬ, ನಿನಗೂ ಅವ್ರಿಗೆ ಸಮಾನ. 86 ವರ್ಷ ಯಾಕೆ ತಿರುಗಾಡ್ತದಾರ ಅವರು ದೇಶ ಆಗಲಕ್? ಯಾದ್ರ ಸಲುವಾಗಿ? ಈ ದೇಶ ಉಳಿಬೇಕು, ಈ ದೇಶದ ರೈತ ಉಳಿಬೇಕು, ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ಸಮಾಜಗಳು ಒಂದು ತಾಯಿಯ ಮಕ್ಕಳಂತೆ ಬಾಳಬೇಕು. ಇದು ದೇವೇಗೌಡರು ಮಾಡಿರ್ತಕ್ಕಂಥ ಸಂಕಲ್ಪ. ಅದನ್ನೇ ರಾಹುಲ್ ಗಾಂಧಿ ಅವರು ಹೇಳಿದ್ರು, ಅಪ್ಪ ನಿನ್ನ ಅಜ್ಜಿ ಜೊತೆ ಕೆಲಸ ಮಾಡಿದ್ದೇನೆ, ನಿಮ್ಮ ಅಪ್ಪರ ಜೊತೆ ಕೆಲಸ ಮಾಡಿದ್ದೇನೆ, ನಿನ್ ಮುಂದೆ ಹುಡುಗ ಬೆಳೀತಾ ಇದೆಯಾ, ಈ ದೇಶ ನೀ ಕಾಪಾಡಬೇಕು ಇವತ್ತಿನ ದಿವಸ. ಇವತ್ತು ಮೋದಿ ಹೇಳ್ತಾರೆ ಕಾಶ್ಮೀರ್. ನಾ ಕೇಳ್ತೇನೆ, ಮಾಧ್ಯಮದ ಸ್ನೇಹಿತರಿದ್ದಾರೆ ಇಲ್ಲಿ, 11 ತಿಂಗಳು ದೇವೇಗೌಡರು ಪ್ರಧಾನಮಂತ್ರಿ, ಅವ್ರ ಜೊತೆಲಿ ಮಂತ್ರಿ ಆಗಿದ್ದವ್ ನಾನು. ಕಾಶ್ಮೀರ್ ಎಲೆಕ್ಷನ್ ಅನ್ನ ಖುದ್ದು ನಾನು ನಿಂತು ನಡೆಸಿದ್ದೇನೆ. ಇವತ್ತು ದೇವೇಗೌಡರು ಕಾಶ್ಮೀರಿಗೆ ಹೋದ್ರೆ ಓ ದೇವ ಹೈ, ದೇವ ಕಾ ಘೋಡ ಹೈ ಅಂತ ಹೇಳಿ ಸಾಬ್ರು ಇವತ್ತಿನ ದಿವಸ ಅವರಿಗೆ ಅಂಗೀಕರಿಸ್ತಾರೆ. ಇವತ್ತು ದೇವೇಗೌಡರಿಗೆ ಕಾಶ್ಮೀರದವ್ರು ಒಪ್ಕೋತಾರೆ, ಮೋದಿಗೆ ಒಪ್ತಾ ಇಲ್ಲ. ಯಾಕೆ ಕಾರಣ? ಅವರು ಪ್ರಧಾನಮಂತ್ರಿ ಆಗಿದ್ರು, ಇವತ್ತು ಪ್ರಧಾನಮಂತ್ರಿ. ಆದ್ರೆ ದೇವೇಗೌಡರ ನಿಯತ್ತು ಮೋದಿಯವರ ನಿಯತ್ನಲ್ಲಿ ಫರಕ್ ಇದೆ. ಅವತ್ತು ದೇವೇಗೌಡರು ಕಾಶ್ಮೀರ್ ಭಾರತದ ಒಂದು ಅಂಗ, ಸುಮಾರು 7,000 ಕೋಟಿ ರೂಪಾಯಿ ಪ್ಯಾಕೇಜ್ ಅನ್ನು ಕೊಟ್ಟರು. ಕಾಶ್ಮೀರದಲ್ಲಿರ್ತಕ್ಕಂಥ ಎಲ್ಲ ಬಡ ರೈತರ ಸಾಲವನ್ನ ಮನ್ನಾ ಮಾಡಿದರು. ಒಂದು ಟ್ರ್ಯಾಕ್ಟರ್ಗೆ 30% ಸಬ್ಸಿಡಿ. ಈ ಯೂರಿಯಾ ಗೊಬ್ಬರ ಏನಿತ್ತು ಅವಾಗ ಗೌಡಿದ್ದಾಗ, ಮೋದಿ ನೀವು ಬಂದ ಮೇಲೆ ಗೊಬ್ಬರದ ರೇಟ್ ಏನಾಗಿದೆ? ಪ್ರತಾಪ್ ಸಿಂಹನಿಗೆ ಕೇಳಿ, ಇವತ್ತು ದೇವೇಗೌಡರಿದ್ದಾಗ ಪೆಟ್ರೋಲ್ ರೇಟ್ ಏನಿತ್ತು, ಇವತ್ತು 78 ರೂಪಾಯಿ ಪೆಟ್ರೋಲ್ ರೇಟ್ ಆಗಿದೆ, 72 ರೂಪಾಯಿ ಡಾಲರ್ ರೇಟ್ ಆಗಿದೆ, 1000 ರೂಪಾಯಿ ಇವತ್ತು ಸಿಲಿಂಡರ್ ಗ್ಯಾಸಿನ ಬೆಲೆ ಆಗಿದೆ. ಇವತ್ತಿನ ದಿವಸ ಭಾರತ ದೇಶದಲ್ಲಿ ಏನು ಇವತ್ತು ಬಿಜೆಪಿಯವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನ, ಅನಂತಕುಮಾರ್ ಹೆಗಡೆ ಹೇಳಲಿಲ್ಲ ನಾವು ಬಂದಿರೋದ ಸಂವಿಧಾನ ಚೇಂಜ್ ಮಾಡೋದಿಕ್ಕೆ ಅಂತ. ಆ ಬ್ಯಾಂಗ್ಳೂರ್ MP ಸೂರ್ಯ ಹೇಳ್ತಾನೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿಗಳನ್ನ ಹೊಡೆದಾಕಿ ಸಂವಿಧಾನವನ್ನು ಸುಡಿ. ಇದು ಇವತ್ತು ಒಂದು ಕ್ಯಾಂಡಿಡೇಟ್. ಅವ್ರ ಪಾರ್ಟಿಯಲ್ಲಿ ಶ್ರೀನಿವಾಸ್ ಪ್ರಸಾದ್, ನಾನು ಅವ್ರಿಗೆ ಹೇಳಿದೆ, ಅಂಬೇಡ್ಕರ್ ಭವನದಲ್ಲಿ ನೀನು ಬೆಳೆದು ಕೇಶವ ಕೃಪದಲ್ಲಿ ಹೋಗಿ ಕೂತಿದ್ಯಲ್ಲಪ್ಪ ಇವತ್ತಿನ ದಿವಸ, ಇದೇನಾ ನಿನ್ನ ನಾಯಕತ್ವ? ಇವತ್ತು ಜನ ತಾವು ಯೋಚನೆ ಮಾಡ್ಬೇಕಾಗತ್ತೆ. ಯೋಚನೆ ಮಾಡಿ ತಾವು ಜಾತಿ ಮತ ಪಂಥಗಳನ್ನು ಬಿಟ್ಟು, ಅವನ್ ಬಿಜೆಪಿ ಕ್ಯಾಂಡಿಡೇಟ್ ಹೇಳ್ತಾನೆ, ನನ್ನನ್ನು ನೋಡಬೇಡ್ರಿ, ಮೋದಿ ನೋಡ್ರಿ, ಬಟೇದೆ ಬಡಿಯತದೆ, ಹೆಣ್ಣು ಕೊಡ್ಬೇಕಾದ್ರೆ ಹುಡುಗ ನೋಡ್ತಾರ, ಅವ್ರ ಅಪ್ಪನಿ ನೋಡ್ತಾರಲ್ಲ, ಹುಡುಗಿ ಕೊಡ್ಬೇಕಾದ್ರೆ ಹುಡುಗಿ ನೋಡ್ಬೇಡ್ರಿ, ಅವ್ರ ಅವನಿಗೆ ನೋಡ್ರಿ, ಮೋದಿ ನೋಡ್ರಿ. ನೀ ಏನ್ ಮಾಡಿದ 5 ವರ್ಷದಿಂದ? ಪುಟ್ಟಪ್ಪನವರು ಬಾಳದಂತ ನಾಡಿದು. ಇವತ್ತಿ ನಾಡಿನಲ್ಲಿ ನೀವೆಲ್ಲ ಸಮಾಜದ ಜನ ಇದ್ರೆ ನನಗೆ ಗೊತ್ತಿದೆ. ಜಯಪುರ, ಮೈಸೂರು ಜಿಲ್ಲೆ, karnataka ರಾಜ್ಯ, ಇವತ್ತು ಅನೇಕ ಜನ ವೀರಶೈವರುಗಳಿರ್ಬೋದು. ಮನೆ ಎದೆ ಮೇಲೆ ಕೈ ಇಟ್ಟು ಹೇಳಿ ನೀವು, ಮೋದಿ ವೀರಶೈವರಿಗೆ ನ್ಯಾಯ ಕೊಟ್ನ? 8 ಜನ ಎಂಪಿಗಳ ಆರಿಸಿ ಹೋಗಿದ್ರು ಲಿಂಗಾಯತರು, ಒಬ್ಬನು ಮಂತ್ರಿ ಆಗೋ ಯೋಗ್ಯತೆ ಇರಲಿಲ್ವಾ? ಅನಂತ್ ಕುಮಾರ್ ಹೆಗಡೆ ಆಗ್ಬೋದು, ಅನಂತ್ ಕುಮಾರ್ ಆಗ್ಬೋದು. ಇವತ್ತು ಒಬ್ರು ನಾ ಕೇಳ್ತೀನಿ, ಯಾಕೆ ಯಡಿಯೂರಪ್ಪನ ಫೋಟೋ ತೋರಿಸಿ ಓಟ್ ತಗೊಂಡು ಅವ್ರು ಹೇಳ್ದವ್ರಿಗೆ ಒಂದು ಸೀಟ್ ಕೊಡದೆ ಕುತ್ತಿಗೆ ಕುಯ್ತಕ್ಕಂತ ಕೆಲಸ. ಪಾರ್ಲಿಮೆಂಟ್ ಎಲೆಕ್ಷನ್ ಆದ್ಮೇಲೆ ದೇಶದ ಇತಿಹಾಸ ಬದಲಾಗತ್ತೆ. ಸಾಬ್ರವನ್ ಹೇಳ ಹೋಗ್ತಾ ಇದ್ದೀನಿ, ನೀವು ಬರೆದಿಟ್ಕೊಳ್ಳಿ ಇವತ್ತಿನ ದಿವಸ. ಕಾರಣ, ದಾಸೋಹದ ಕಾಳುಗಳನ್ನು ತಿಂದು ಬೆಳೆದಿರ್ತಕ್ಕಂಥವ್ರು ನಾವು. 45 ವರ್ಷ ದೇವೇಗೌಡರ ಜೊತೆಯಲ್ಲಿ, ವೀರೇಂದ್ರ ಪಾಟೀಲ್ ಜೊತೆಯಲ್ಲಿ, ನಿಜಲಿಂಗಪ್ಪನವ್ರ ಜೊತೆಯಲ್ಲಿ ಕೆಲಸ ಮಾಡಿ ಈಗ ಸಿದ್ದರಾಮಯ್ಯನವ್ರ ಜೊತೆಯಲ್ಲಿದೆ. ಮದುವೆ ಆಯ್ತು 10 ತಿಂಗಳ ಹಿಂದೆ ಜೆಡಿಎಸ್ಗೂ ಕಾಂಗ್ರೆಸ್ಗೂ ಅಕ್ಷತೆ ಆಗಿದ್ದು ಮೊನ್ನೆ ಮೈಸೂರಿನಾಗೆ ನೀವೆಲ್ಲ ಬಂದು ಕಾಣಕ್ ಹೋಗಿದ್ದೀರಿ. ಇನ್ನು ಅನೇಕ ಜನರಿಗೆ ಅಕ್ಷತೆ ಆಗಿದೆ, ರಿಸೆಪ್ಷನ್ ಆಯ್ತು, ಗೌಡ್ರೆ ದೀಪ ಹಚ್ಚಿದ್ರು. ನನಗೆ ಭಾರಿ ಆ ದಿವಸದಿಂದ ಒಂದು ಆಸೆ ಇತ್ತು, ಸಿದ್ದರಾಮಯ್ಯ ದೇವೇಗೌಡರು ಒಂದು ವೇದಿಕೆಯಲ್ಲಿ ಬರಬೇಕು, ನಾನು ಅದ್ರ ಮಧ್ಯದಲ್ಲಿ ಕೂರ್ಬೇಕು. ಅದನ್ನ ನಾವು ಹಾಸನ ತುಮಕೂರಿಂದ ಶುರು ಮಾಡಿ ಮೈಸೂರಿನಲ್ಲಿ ಅದನ್ನ ನಾವು ಮುಗಿಸಿದ್ದೇವೆ. ಇದನ್ನ ಉಳಿಸ್ಕೊಂಡು ಹೋಗ್ತಕ್ಕಂಥದ್ದು ನಿಮ್ಮ ಜವಾಬ್ದಾರಿ. ಇದನ್ನ ಉಳಿಸ್ಕೊಂಡು ಹೋಗಿ ಮುಂದೆ karnataka ಕ್ಕೆ ಒಳ್ಳೆ ಕಾಲ ಬರುತ್ತೆ.